ಮುಂದೆ ಈಗ
ಸಕ್ಕರೆ ಕಾರ್ಖಾನೆಯವರು ಕೋಟಿ ಮೌಲ್ಯದ ಕಾರುಗಳನ್ನು ಇಟ್ಕೊಂಡು ಓಡಾಡೋದನ್ನ ನಾನು ನೋಡಿದ್ದೀನಿ. ಮಕ್ಕಳು ಮೊಮ್ಮಕ್ಕಳನ್ನ ಮಂತ್ರಿಗಳನ್ನ ಮಾಡೋರು, ಶಾಸಕರನ್ನಾಗಿ ಮಾಡೋರನ್ನ ನಾನು ನೋಡಿದ್ದೀನಿ.
ಇಲ್ಲ, ಲಕ್ಷ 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 ಈಗ ನಾನು ಇಲ್ಲ ಅಂತ ಹೇಳಲ್ಲ.
ನಷ್ಟದಲ್ಲಿದ್ದಾರೆ ಅಂತಂದ್ರೆ ಹೆಂಗ ಒಪ್ಲಿ
ಈಗ ಇಲ್ಲ ಕೇಳಿ,
ಇದು ಇದು ಆಕ್ಚುಲಿ
ಈಗ
ನಾನು ಇದನ್ನ?
ನಾನು ಇಂಟರ್ಫಿಯರ್ ಆಗ್ತೀನಿ, ಒಂದ್ ನಿಮಿಷ ಇರೀ.
ನಾನು ನಿಮ್ಮ ನಾನು ನಿಮ್ಮ ನಿಮ್ಮ ಒಂದು ನಿಮಿಷ ಒಂದು ನಿಮಿಷ ಸತೀಶ್, ಒಂದು ನಿಮಿಷ, ನಾನು ಕಂಪ್ಲೀಟ್ ಸತೀಶ್,
ತಾವು ಇರೀ ಸರ್, ತಾವು ಮಾತಾಡಿದ್ರಿ, ನಾನು ಹೇಳ್ಬಿಡ್ತೀನಿ.
ಒಂದ್ ನಿಮಿಷ ಸತೀಶ್ ಅವರೇ, ಒಂದ್ ನಿಮಿಷ.
ನಾನು ಕಂಪ್ಲೀಟ್ ಮಾಡ್ಬಿಡ್ತೀನಿ. ಸತೀಶ್, ಒಂದೇ ನಿಮಿಷ, ಸೆಂಟೆನ್ಸ್ ಕಂಪ್ಲೀಟ್ ಮಾಡ್ಬಿಡ್ತೀನಿ. ಸೊ ನಾನು ಅದಕ್ಕೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಸ್ಟೇಕ್ ಹೋಲ್ಡರ್ ಥರ ಮಾಡಿ, ಯಾರನ್ನ ರೈತರನ್ನು ಕೂಡ ಸಕ್ಕರೆ ಕಾರ್ಖಾನೆಗಳ ಸ್ಟೇಕ್ ಹೋಲ್ಡರ್ ಥರ ಮಾಡಿ, ಟ್ರಾನ್ಸ್ಪರೆಂಟ್ ಆಗಿ ನೀವು ಬೈ ಪ್ರಾಡಕ್ಟ್ಸ್ ಅಲ್ಲಿ ಬರ್ತಕ್ಕಂಥ ಆದಾಯವನ್ನು ಕೂಡ ಅವ್ರಿಗೆ ಶೇರ್ ಮಾಡೋ ಥರ ಒಂದು ಆದರೆ ನಮಗೇನು ಅದೇನು ವಿ ಪ್ರಪೋಸ್ that ನಮಗೆ ಅದನ್ನು ಪ್ರಪೋಸ್ ಮಾಡಿ ಈ ಥರ ಮಾಡಲಿ ಅಂತ. ಅದಕ್ಕೊಂದೇನು ಟೆಕ್ನಿಕಲ್ ಕಮಿಟಿ ಅಂತ ಆಲ್ರೆಡಿ ಆಗಿತ್ತು ಕಳೆದ ಸರ್ಕಾರದಲ್ಲಿ, ಅದೇನು ಮುಂದುವರಿಲ್ಲ ಮುಂದುವರಿಲ್ಲ ಮುಂದುವರಿಲ್ಲ
ಎಲ್ಲ ಆಗತ್ತೆ ಸರ್, ಇಂಪ್ಲಿಮೆಂಟ್ ಆಗಲ್ಲ, ಅದೇ
ಇದು ಇದು ಆಕ್ಚುಲಿ.
ಮುಂದುವರಿಲ್ಲ.
ಪ್ರಾಬ್ಲಮ್ ನಮ್ಮಲ್ಲಿ.
ಸಿ ಆ ಥರ ಆದರೆ ರೈತರಿಗೂ ಪಾರದರ್ಶಕವಾಗಿ ಏನು ಬೆಲೆ ಹೋಗುತ್ತೆ, ಬೈ ಪ್ರಾಡಕ್ಟ್ಸ್ ಅಲ್ಲಿ ಏನು ಆದಾಯ ಮಾಡ್ಕೊಂತ ಇದೆ ಅಂತ ಅವ್ರಿಗೂ ಗೊತ್ತಿರ್ತದೆ, ಅದು ಅವ್ರಿಗೆ ಶೇರ್ ಹೋಗುತ್ತೆ, ಮತ್ತೆ ಕಂಪನಿಯವರು ಕೂಡ ಒಂದು ಟ್ರಾನ್ಸ್ಪರೆಂಟ್
ಚುನಪ್ಪ ಅವರೇ, ಚುನಪ್ಪ ಅವರೇ, ಇಲ್ಲಿ
ಇಲ್ಲ, ಇದಕ್ಕೆ ಇದಕ್ಕೆ ನಾನು
ಆಗಿರ್ತಾರೆ.
ಒಂದು ನಿನ್ನೆ ನಟರಾಜ್ ಗೌಡ್ರು ಅಂತಲ್ಲ, ಒಂದ್ ನಿಮಿಷ ಸತೀಶ್ ಅವರೇ, ನಟರಾಜ್ ಗೌಡ್ರು ಅಂತಲ್ಲ, ಕೆಲವರು ಸಕ್ಕರೆ ಫ್ಯಾಕ್ಟರಿಯ ಮಾಲಕರ ಬಗ್ಗೆ ಅನುಕಂಪದ ಮಾತುಗಳನ್ನ ಆಡ್ತಾರೆ, ಅವರು ಲಾಸ್ ಅಲ್ಲಿ ಇದ್ದಾರೆ ಅಂತ ಒಪ್ತೀರಾ ನೀವು ಇದನ್ನ?
ಹೇಳ್ಬಿಡ್ತೀನಿ ಇದಕ್ಕೆ.
ಸಕ್ಕರೆ ರೇಟ್ ಡೌನ್ ಆಗಿದೆ, ಅವರು ಕಷ್ಟದಲ್ಲಿದ್ದಾರೆ, ಅವರ ಹಿತದೃಷ್ಟಿಯನ್ನು ನಟರಾಜ್ ಗೌಡ್ರು ಅಂತಲ್ಲ, ಕೆಲವರು ಸಕ್ಕರೆ ಫ್ಯಾಕ್ಟರಿಯ ಮಾಲಕರ ಬಗ್ಗೆ ಅನುಕಂಪದ ಮಾತುಗಳನ್ನ ಆಡ್ತಾರೆ, ಅವರು ಲಾಸ್ ಅಲ್ಲಿ ಇದ್ದಾರೆ ಅಂತ ಒಪ್ತೀರಾ ನೀವು ಇದನ್ನ? ಸಕ್ಕರೆ ರೇಟ್ ಡೌನ್ ಆಗಿದೆ, ಅವರು ಕಷ್ಟದಲ್ಲಿದ್ದಾರೆ, ಅವರ ಹಿತದೃಷ್ಟಿಯನ್ನು ನೋಡ್ಬೇಕಲ್ವಾ ಅಂತ
ಅಂತಲೇ ಗಾಂಡು ನನ್ ಮಗನೇ, ಕೆರೆ ಕುಂಟೆ ಅಲ್ಲೋ, ನಿಮ್ ಮನೆ ಹತ್ರಕ್ಕೆ ಬರ್ತೀರಾ? ನಿನ್ ಅಡ್ರೆಸ್ ಕಳ್ಸ. ಏನಣ್ಣ, ಅಡ್ರೆಸ್ಗೆ ಬರ್ತೀರಿ? ಅಡ್ರೆಸ್ಗೆ ಬಂದ್.
ರೈತರು ಲಾಸಲ್ಲಿದ್ದಾರೆ.
ರೈತರು ಲಾಸಲ್ಲಿದ್ದಾರೆ.
ಏನ್ ಹೇಳ್ತೀರಿ ಚುನಪ್ಪ ಅವರೇ?
Sir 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 ಸ್ವಲ್ಪ ಕೇಳ್ರಿ. ಅವ್ರೇನು ಮಾತಾಡತ್ತಾರೋ ಇವತ್ತು ಮಾತಾಡತ್ತಾರ್ರಿ. ನಮ್ಮನ್ನ ಬೀದಿ ಒಳಗೆ ಏಳು ದಿವಸ ಕುಣಿಸಿ ನಂತರ ಮಾತಾಡತ್ತಾರೋ. ರಾಜ್ಯ ಸರ್ಕಾರಕ್ಕೆ ದಯವಿಟ್ರಿ ಅವ್ರಿಗೆ ನಾ ಏನು ಹೇಳಕ್ಕೆ ಇಚ್ಛೆ ಪಡ್ತೇನಂತಂದ್ರ, ಕಾರ್ಖಾನೆಯವ್ರಂತೂ ಮೋಸ ಮಾಡೋ ಕಂಪನಿ ರೀ ಅದ. ಅವ್ರೇನು ನಮ್ಮ ಕಬ್ಬು ಬೆಳೆಗಾರನ ಉದ್ಧಾರ ಮಾಡ್ಬೇಕಂತ ಕಾರ್ಖಾನೆ ಕಟ್ಟಿಲ್ರಿ, ಅವ್ರು ಉದ್ಧಾರ ಆಗಕ್ಕೆ ಕಾರ್ಖಾನೆ ಕಟ್ಟ್ಯಾರು. ಅದಕ್ಕೆ ಶುಗರ್ ಲಾಬಿಗೆ ಮಣದ ಇಲಾಖೆಯನ್ನು ಸದೃಢಗೊಳಿಸದೇ ಇರ್ತಕ್ಕಂಥದ್ದು ನಮ್ಮ ದುರ್ದೈವ. ಇವತ್ತ ಕಬ್ಬು ಬೆಳೆಗಾರ ನಲವತ್ತು ಲಕ್ಷ ಮಂದಿ ಈ ರಾಜ್ಯದಾಗ ಕಬ್ಬು ಬೆಳೆಗಾರ ಅದಾರ್ರಿ. ಒಂದು ಟನ್ ಕಬ್ಬು ಬೆಳ್ಯಾಕ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಸಿ ಎಸ್ ಸಿ ಪಿ ವರದಿ ಬರ್ತೈತೆ. ಇವತ್ತು ಮೂರು ಸಾವಿರದ ಐದುನೂರು ರೂಪಾಯಿ ನಾವು ಬೇಡಿಕೆ ಯಾಕೆ ಇಟ್ಟದು ಅಂದ್ರೆ, ಕಾರ್ಖಾನೆಯವ್ರ ಜೊತೆ ಇನ್ನು ಅವ್ರು ಕೊಡಂಗಿಲ್ಲ, ಜಗಳದ ಬೇಡದಿಟ್ಟಿತ್ತು ರೀ. ಎಲ್ಲರೂ ಮೋಸ ಮಾಡೋ ಕಂಪನಿ ಐತಿ. ಈಗ ರಾಜ್ಯದ ಮುಖ್ಯಮಂತ್ರಿಯವ್ರು ಇವತ್ತು ತೀರ್ಮಾನ ಮಾಡ್ಬೇಕಾದದ್ದೇನ,
ಅಲ್ಲ, ಅವ್ರೇನೋ ಕಷ್ಟದಲ್ಲಿದ್ದಾರೆ, ಲಾಸ್ ಅಲ್ಲಿ ಇದ್ದಾರೆ,
ಅಲ್ಲ, ಅದಕ್ಕೆ ನಾನು ಹೇಳ್ತೀನಿ
ಒಂದು ಟನ್ ಗೌರ್ಮೆಂಟ್ ಏನು ಐದು
ಸಕ್ಕರೆ ರೇಟ್ ಡೌನ್
ರೀ.
ಸಾವಿರ
ಇದೆ, ಸಕ್ಕರೆ ರೇಟ್ ಡೌನ್ ಇದೆ, ಸಕ್ಕರೆ ಪ್ರೊಡಕ್ಷನ್ ಜಾಸ್ತಿ ಆಗ್ತಿದೆ.
ಸರ ಅವ್ರ ಲಾಸಲ್ಲಿಲ್ಲ ಸರ.
ಅಲ್ಲ, ಅದಕ್ಕೆ ನಾನು ಹೇಳ್ತೀನಿ ರೀ, ನಾನು
ಎಸ್
ಸರ ಅವ್ರ
ನಾನು ಹೇಳ್ತೀನಿ
ಸತೀಶ್ ಅವರೇ,
ಏನೂ ಲಾಸ್ ಇಲ್ಲ. ಲಾಸ್ ಯಾರದಾರ ಅಂತಂದ್ರ ಕೇಳ್ರಿ ಸರ್, ಕೇಳ್ರಿ.
ನೋಡಿ, ನಾನು ಬರುವಾಗ ಕೇಳ್ತಾ ಇದ್ರು.
ಎಲ್ಲಾ ಸಹಕಾರಿ ರಂಗನ ರಾಜ್ಯದಾಗೆಲ್ಲ ಸರ, ಸಹಕಾರಿ ರಂಗನ ರಾಜ್ಯದಾಗ ಎಲ್ಲಾರು ಕೂಡ ಏನ ಇವತ್ತೇನ
ಅಲ್ಲ ಇರಿ, ನಾನು ಹೇಳ್ತೀನಿ ನಾನು ನೀವೇ ನಾನೇ ಹೇಳ್ತೀನಿ ಅದಕ್ಕೆ.
ಸತೀಶ್ ಅವರೇ ಹೇಳಿ ಒಂದ್ ನಿಮಿಷ.
ಇವತ್ತು ಇವ್ರ ಇರ
ನೋಡಿ
ಚುನಪ್ಪ ಅವರೇ ಮಾತಾಡಿಸ್ತೀನಿ.
ಸರ್ ನಾ ಸರ್
ಸತೀಶ್ ಅವರು,
ನೋಡಿ ಇವಾಗ ಒಟ್ಟು ರಾಜ್ಯದಲ್ಲಿ ಎಪ್ಪತ್ತೊಂಬತ್ತು ಸಕ್ಕರೆ ಕಾರ್ಖಾನೆಗಳಿದೆ.
ನಾವೇ ಹೇಳಿ ಸರ್ ನಮ್ದು.
ಎಪ್ಪತ್ತೈದರಲ್ಲಿ ಎಥನಾಲ್ ತಯಾರು ಮಾಡ್ತಾವ್ರೆ. ಇವತ್ತು ಎಪ್ಪತ್ತೈದರಲ್ಲಿ ಎಥನಾಲ್ ತಯಾರು ಮಾಡ್ತಾವ್ರೆ. ಈ ಸಮಸ್ಯೆ ಇರ್ತಕ್ಕಂಥದ್ದು ನಿನ್ನೆ ನಮ್ಮ ಜಿಲ್ಲಾಡಳಿತ ಹೋಗಿ ಮಾಡ್ತಾವ್ರೆ ಅಂತಕ್ಕಂಥ ಹೇಳ್ತಿದ್ರಲ್ಲ, ಎಷ್ಟು ಉಡಾಪಿಯಾಗಿ ಹೇಳ್ತಕ್ಕಂಥ ಮಾತಿತ್ತಲ್ಲ ಇದು. ಏಳು ಪಾಯಿಂಟ್ ಮೂರು ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ಕಬ್ಬು ಬೆಳೀತಾ ಇರ್ತಕ್ಕಂಥದ್ದು ಏನು ಸ್ವಲ್ಪ ಸಣ್ಣ ಪುಟ್ಟ ಅಲ್ಲ, ಮೂರು ಪಾಯಿಂಟ್ ಏಳು ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ಎಪ್ಪತ್ತೊಂಬತ್ತು ಸಕ್ಕರೆ ಕಾರ್ಖಾನೆಗಳಲ್ಲಿ ಯಾರಾದರೂ ಕೂಡ ಇದುವರೆಗೂ ಜೀವ
ಮಾಡ್ತಕ್ಕಂಥದ್ದು ಕೇವಲ ಕಾಂಗ್ರೆಸ್ ಸರ್ಕಾರ ಮಾತ್ರನೇ. ಅವರ ಹಕ್ಕುಗಳಿಗಾಗಿ ಹೋರಾಟಕ್ಕೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿದ್ವಿ. ಅವರ ಹಕ್ಕುಗಳಿಗೆ ಹೋರಾಟಕ್ಕಾಗಿ ನಾವು ಜಂತರ್ ಮಂತರಲ್ಲಿ ಮುಖ್ಯಮಂತ್ರಿ ಆದಿಯಾಗಿ ನೂರ ಮೂವತ್ತು ನೂರ ಆಡಳಿತ ಇದ್ದ ಮೇಲೇನೆ.
ಅದು ವಿಪಕ್ಷದಲ್ಲಿದ್ದಾಗ ಎಲ್ಲ ಮಾಡ್ತೀರಿ ನೀವು, ಆಡಳಿತಕ್ಕೆ ಬಂದಾಗ ಎಲ್ಲ ಮರ್ತು ಹೋಗುತ್ತೆ ಅಂತ.
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಇಲ್ಲ ಇಲ್ಲ ರಕ್ಷಿತ್ ಶೆಟ್ಟರ್, ಏನಂದ್ರೆ ಆಡಳಿತದಲ್ಲಿ ಇದ್ದಾಗಲೇ ನಾವು ದೆಹಲಿ ಜಂತರ್ ಮಂತರಲ್ಲಿ ಮುಖ್ಯಮಂತ್ರಿ ಆದಿಯಾಗಿ ನೂರ ಮೂವತ್ತು ಶಾಸಕರು ಪ್ರೊಟೆಸ್ಟ್ ಮಾಡಿದ್ವಿ ನಾವು ರೈತರ ಹಕ್ಕಿಗೋಸ್ಕರ, ಅವರ ಅವ್ರು ಬರಬೇಕಾದಂತಹ ಏನು ಪರಿಹಾರ ಇತ್ತು ಅದಕ್ಕೋಸ್ಕರ. ಸಿ ರೈತರ ಪರವಾಗಿ ನಾವಿದ್ದೀವಿ. ಈಗ ಇನ್ನೂರು ರೂಪಾಯಿ ಮೂರು ಸಾವಿರದ ಇನ್ನೂರು ರೂಪಾಯಿ ಅಂತ ನಾವು ತೀರ್ಮಾನ ಮಾಡಿದ್ದೀವಿ, ಆಲ್ರೆಡಿ ಆಗಿದೆ. ಆದರೂ ಕೂಡ ರೈತರ ಡಿಮ್ಯಾಂಡು ಮೂರು ಸಾವಿರದ ನಾನ್ನೂರು ರೂಪಾಯಿ ಮೂರು ಸಾವಿರದ ನಾನ್ನೂರು ರೂಪಾಯಿ ಇದೆ.
ಎಸ್, ಚೂನಪ್ಪ ಅವರು ಕೇಳ್ತಾ ಇದ್ದಾರೆ, ಇಂಟರ್ವ್ಯೂ ಕೇಳ್ತಿದ್ದಾರೆ. ಎಸ್, ಪ್ರೊಸೀಡ್ ಚೂನಪ್ಪ ಅವರು ಮಾತಾಡಿ.
ಸರ ಕೇಳ್ರಿ ಸರ, ಸರ್ ದಯವಿಟ್ಟು ನಂದು ನೋಡ್ರಿ, ನಂದು ದಯವಿಟ್ಟು ಒಂದು ಐದು ಹತ್ತು ನಿಮಿಷ ನೀವು ಕೇಳ್ರಿ, ಆಮೇಲೆ ಅವ್ರನ್ನ ಮಾತಾಡ್ಸ್ರಿ. ಯಾಕಾರ ಅವ್ರ ತಪ್ಪು ಮಾಡತ್ತಾರ್ರಿ. ಏನತ್ತಂದ್ರ ಈ ರಾಜ್ಯ ಸರ್ಕಾರ ಏನು ತಪ್ಪು ಮಾಡೈತೆ ಅಂದ್ರೆ ಕಮಿಷನರ್ ಇಲಾಖೆ ಡೆಮಿಗಾಗಿ ಇಟ್ಟಾರ್ರಿ ಅವ್ರ. ಆ ತಾಕತ್ ತುಂಬುದಿದ್ರ ಅವ್ರು ಮಾತಾಡ್ಲಿ. ಇವತ್ತ ನಾವೇನು ಕೇಳತ್ತೀರಿ, ಕಾರ್ಖಾನೆ ಮಾಲೀಕರು ಏನು ಕಂಪನಿ ಐತಿರ್ಲೇ, ಇದ ಮೋಸ ಮಾಡೋ ಕಂಪನಿ ಅದ, ಅದ್ರೊಳಗೇನು ಸಂಶಯನೇ ಇಲ್ಲ. ಅದನ್ನ ನಾವು ಸುಧಾರಣೆ ಮಾಡಕ್ಕ ಇವತ್ತು ಕಬ್ಬು ಬೆಳೆಗಾರ ಜನಾಂದೋಲನ ಆಗತೈತಿ, ಸುಧಾರಣೆ ಮಾಡತ್ತೀರಿ. ಇವ್ರೇನು ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಕೊಡ್ಸಿಲ್ರಿ, ಇವ್ರು ಯಾರೂ ಕೊಡ್ಸಿಲ್ಲ. ಕೇಳ್ರಿಲ್ಲ, ಯಾವಾಗ ಗುರ್ಲಾಪುರದಾಗ ಹೋರಾಟ ಪ್ರಾರಂಭ ಆತು, ಇವ್ರ ಐದು ವರ್ಷದಿಂದ ಮೂರ ಸಾವಿರ ರೂಪಾಯಿ ರೇಟ್ ಕೊಡ್ತಿರಿಲ್ರಿ ಕಾರ್ಖಾನೆ ಅವ್ರ, ಒಂದು ರೂಪಾಯಿ ಕೂಡ ಎಂದೂ ಕೊಟ್ಟಿಲ್ಲ ಹೆಚ್ಚಿಗೆ. ಗುರ್ಲಾಪುರದಾಗ ಯಾವಾಗ ಜನಾಂದೋಲನ ಪ್ರಾರಂಭ ಆತು, ಐವತ್ತು ರೂಪಾಯಿಗೆ ಬಂದರು, ಆಮೇಲೆ ಇಪ್ಪತ್ತೈದು ರೂಪಾಯಿಗೆ ಬಂದರು, ಆಮೇಲೆ ಇಪ್ಪತ್ತೈದು ರೂಪಾಯಿಗೆ ಬಂದರು, ಆಮೇಲೆ ಮತ್ತೆ ಇಪ್ಪತ್ತೈದು ರೂಪಾಯಿಗೆ ಬಂದರು, ಆಮೇಲೆ ಮತ್ತೆ ಇಪ್ಪತ್ತೈದು. ಅದು ಯಾರು ಪ್ರಯತ್ನ ಮಾಡಿರ್ತಂದ್ರ ಮುಖ್ಯಮಂತ್ರಿಯವರಲ್ಲ, ಶುಗರ್ ಮಂತ್ರಿನೂ ಕೂಡ ಅಲ್ಲ, ನಮ್ಮ ಬೆಳಗಾವಿಯ ಜಿಲ್ಲಾಧಿಕಾರಿಯವರ ಈ ಹೋರಾಟನ ಕಂಡ ಕಾರ್ಖಾನೆಯವ್ರ ಜೊತೆ ನೂರಾರು ಸಲ ಮಾತಾಡಿ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಇಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಮತ್ತು ಇವರಾಗಲಿ ಯಾರೂ ಪ್ರಯತ್ನ ಮಾಡಿಲ್ಲ. ಇವರ ನಿನ್ನೆ ಬಂದಾರ ನಮ್ಮನ್ನ ಕೇಳಾಕ. ಏಳು ದಿನ ಇವತ್ತ ನಮ್ಮ ಬದುಕು ಸಮಾಧಿ ಆಗೈತೆ. ಲಕ್ಷಾಂತರ ಜನ ಸೇರಿ ಇದು ರೈತ ದೇವರೆಲ್ಲ ಕೂಡಿ ಜನಾಂದೋಲನ ಮಾಡತ್ತಾರ. ರೈತರಿಗೆ ಅನ್ಯಾಯ ಆಗಾದ್ರ ಅವ್ರದ್ದಲ್ರಿದ. ನಾವು ಹೋರಾಟ ಮಾಡಿ, ರೈತ ಸಂಘ ಹೋರಾಟ ಮಾಡಿ ಎರಡ್ನೂರು ರೂಪಾಯಿ ಇಸ್ಕೊಂಡು ಕಾರ್ ಸರ್ಕಾರ ಏನೂ ಕೊಡಿಸಿಲ್ಲ. ದಯವಿಟ್ಟು ನಾವು ಇವತ್ತಿನ ಪ್ರಶ್ನೆ ಬೇರೆ ಐತ್ರಿ. ಏನೈತಂದ್ರ ಸರ್ಕಾರಕ್ಕೆ ಏನು ಒಂದು ಟನ್ ಕಬ್ಬಿಗೆ ಇತ್ನಾಲ ಸ್ಪ್ರೀಟ್ ಮೇಲೆ ಹಣ ಹೋಗ್ತೈತೆ, ಅವ್ರ ಏನೂ ಕೂಡ ಶ್ರಮ ಪಡುದಿಲ್ಲ. ಕಾರ್ಖಾನೆ ಅವ್ರು ಬಂಡವಾಳ ಹಾಕಿದಾರ, ಅವ್ರು ಮೋಸ ಮಾಡೋ ಕಂಪನಿ ಐತೆ, ಬಂಡವಾಳ ಹಾಕಿ ನಮ್ಮನ್ನ ಮುರಿದು ತಿನ್ನತ್ತಾರ ಅವ್ರ.
ಯಾ ಕರೆಕ್ಟ್, ಅರ್ಥ ಆಯ್ತು ಸರ್.
ಅದ್ರ ಬದಲು ನಾವು ಹೋರಾಟ ಮಾಡಕ್ಕೆ ಗಟ್ಟಿ ತೆಗೆದು ಈಗ ಕೇಳ್ರಿ ಸರ್, ಕೇಳಿ ಸರ್, ಇನ್ನೊಂದು ನಿಮಿಷ.
S G S T ಹೆಸರಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತೆಗೆದುಕೊಳ್ಳುತ್ತೆ, ವಾಪಸ್ ಏನ್ ಕೊಟ್ರಿ ಅಂತ ಕೇಳ್ತಾ ಇರೋದು ಅವರು.
ನಾವು ಒಂದು ಟನ್ ಕಡ್ಡಿ ಏನು ಹೋಗ್ತೈತ್ಲೆ ಅದ್ರೊಳಗೆ.
ಇಲ್ಲ, ಅವ್ರು ಹೇಳೋದು ಕರೆಕ್ಟಾಗಿದೆ ನೋಡಿ.
ಹಾಂ ಹಾಂ ಅದೇ ಅದೇ ಸರ್,
ಜಿಲ್ಲಾಡಳಿತ ಅವ್ರು ಹೇಳ್ದಂಗೆ ಜಿಲ್ಲಾಡಳಿತ ಇನ್ನೂರು ರೂಪಾಯಿ ಏನು
ಎಸ್,
ನೋಡ್ರಿ ಸರ್, ಸರ್ ಸರ್ ಇನ್ನೊಂದು ನಿಮಿಷ ಸರ್, ಇನ್ನೊ ಸರ್
ಮಾಡಿದಾರಲ್ಲ, ಜಿಲ್ಲಾಡಳಿತಕ್ಕೆ ನಿರ್ದೇಶನ ಕೊಟ್ಟು ಜಿಲ್ಲಾಡಳಿತ
ಒಂದೇ ನಿಮಿಷ ಚುನಪ್ಪ ಪೂಜಾರಿ ಅವರೇ.
ಸರ್ ಸರ್ ಒಂದೇ ನಿಮಿಷ ಸರ್, ನಾನು ಪೂರ್ತಿ ಮುಗಿಸ್ತೀನಿ
ಮುಖಾಂತರನೇ ನಮ್ಮ ಬೆಳಗಾವಿ ಉಸ್ತುವಾರಿ ಮಂತ್ರಿಗಳು ಸತೀಶ್ ಜಾರಕಿಹೊಳಿ ಅವರು ಜಿಲ್ಲಾಡಳಿತದ ನಿರಂತರ ಸಂಪರ್ಕದಲ್ಲಿದ್ದು ಅವ್ರನ್ನ ಅಲ್ಲಿಗೆ ರೈತರ ಹತ್ರ ಎವರಿಡೇ ಹೋಗಿ ಚರ್ಚೆ ಮಾಡಿ
ಸರ್, ನಿನ್ನೆ ಎಚ್ ಕೆ ಪಾಟೀಲ್ ಹೋಗ್ತಾರೆ ಸ್ಥಳಕ್ಕೆ, ಡೆಡಿಕೇಟೆಡ್ ಸಕ್ಕರೆ ಇಲಾಖೆಗೆ ಮಂತ್ರಿ ಇದ್ದಾರೆ, ಮಾತನಾಡ್ಲೇ ಇಲ್ಲ ಇಷ್ಟು ದಿನ.
ಅದು ಮುಖ್ಯಮಂತ್ರಿಗಳೇ ನಿರ್ದೇಶನ ಕೊಟ್ಟಿದ್ರು. ಇಲ್ಲ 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 ಸಕ್ಕರೆ
ಇಶ್ಯೂ ಇಶ್ಯೂ ರೈಸ್ ಆಯ್ತು, ದೊಡ್ಡದಾಯ್ತು ಅಂತದಾಗ ನೀವೆಲ್ಲ
ಸರ್, ನಾನು ಪೂರ್ತಿ ಕೇಳ್ರಿ ಸರ್,
ಸಕ್ಕರೆ ಇಲ್ಲ ಸಕ್ಕರೆ
ನಿಮಗೆಲ್ಲ
ನನ್ನ ಪೂರ್ತಿ ಕೇಳಿ ಚರ್ಚೆ
ಸಕ್ಕರೆ
ಜ್ಞಾನೋದಯ ಆಯ್ತು.
ಮಾಡ್ರಿ ಸರ.
ಸಕ್ಕರೆ ಕಾರ್ಖಾನೆ ಮಂತ್ರಿಗಳು ಮಾತಾಡಿದ್ದಾರೆ.
ಸರ ಸರ ಸರ್ ದಯವಿಟ್ಟು ನಾನು ಪೂರ್ತಿ ಕೇಳಿ ಅವ್ರ ಜೋಡಿ ಚರ್ಚೆ ಮಾಡಿ ಸರ್.
ಜಿಲ್ಲಾಡಳಿತ ಡೇ ಒನ್ ಇಂದ ಅಲ್ಲಿಗೋಗಿ ಯಾಕೆ ಸರ್ಕಾರನೇ ಅವ್ರನ್ನ ಜಿಲ್ಲಾಡಳಿತ ಕೇಳಿ ನೀವು ಹೋಗಿ
ಇದು ಇದು ಆಕ್ಚುಲಿ.
ಅದನ್ನ ಪರಿಹರಿಸಿ ಅವರ
ಸರ ಸರ
ಚುನಪ್ಪ ಅವರೇ, ಚುನಪ್ಪ ಅವರೇ
ಮನವಿಯನ್ನ ಪಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅವ್ರ
ಸರ ಅದು
ಒಂದ್ ನಿಮಿಷ ಒಂದ್
ಮನವಿಯನ್ನ ಪಡ್ಕೊಂಡು ಅವ್ರಿಗೆ
ಗೊತ್ತು ಸರ್,
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಚರ್ಚೆ ಮಾಡ್ತಾ ಇದ್ದಾರೆ.
ಕೇಳ್ರಿ, ನಂದು ಪೂರ್ತಿ ಕೇಳಿ ಸರ್.
ಎಸ್ ಚುನಪ್ಪ ಅವರೇ, ಎಸ್ ಚುನಪ್ಪ ಅವರೇ ಹೇಳಿ.
ಸರ್ ನಂದು ಪೂರ್ ಸರ್ ನಂದು ಪೂರ್ತಿ ಕೇಳಿ ದಯವಿಟ್ಟು. ಈಗ ಇವರೆಲ್ಲ ಇವತ್ತೇನೈತಿರ್ಲ, ಯಾವಾಗ ಇದು ನಮ್ಮ ನಿಮ್ಮ ಮೀಡಿಯಾ ದೇವ್ರುಗಳು ನೀವು ಸುದ್ದಿ ಮಾಡ್ರಿ, ಅವಾಗ ಇವತ್ತು ನಮ್ಮ ಕಡೆ ಬಂದಾರ್ರಿ ಇವ್ರ.
ಎಸ್
ಸನೇ ಕಾದಿಲ್ಲ, ನಾವು ಯಾವಾಗ ರೈತ ಇಸ ತಗೊಂಡ ಅದನ್ನ ನೋಡಿ ಎಲ್ಲರೂ ಓಡಿ ಬರತ್ತಾರು. ದಯವಿಟ್ಟು ಈಗ ಅರ್ಥ ಮಾಡ್ಕೋರಿ, ಇದು ನಾಳೆ ನಾವು ಐವತ್ತು ಲಕ್ಷ ಜನ ಇವತ್ತು ಬೀದಿಗೆ ಬರತ್ತು. ರಾಷ್ಟ್ರೀಯ ಹೆದ್ದಾರಿಯನ್ನು ರಾಜ್ಯದಲ್ಲಿ ಇರ್ತಕ್ಕಂಥ ಮೈಸೂರು ಹಿಡ್ಕೊಂಡು ಬಿಜಾಪುರ ಹಿಡ್ಕೊಂಡು ಬೆಂಗಳೂರಿಂದ ಬೆಳಗಾವಿ ಒಳಗೆ ನಾವು ಬರೇ ಹತ್ತರಕಿ ಟೋಲ್ ನಾಕದಾಗ ಹತ್ತು ಲಕ್ಷ ಜನ, ಹತ್ತು ಸಾವಿರ ಟ್ರ್ಯಾಕ್ಟರ್ ಇವತ್ತು ಎಲ್ಲ ರೈತರ ಇಡೀ ಇತಿಹಾಸ ಆಗ್ತಕ್ಕಂಥದ್ದು ಮಾಡತ್ತಾರೆ. ಯಾಕಾರ ಒಂದು ಟನ್ ಕಬ್ಬಿ ಗೌರ್ಮೆಂಟ್ಗೆ ಅವ್ರು ಏನಿಲ್ಲದ ಐದು ಸಾವಿರ ರೂಪಾಯಿ ಸಿದ್ದರಾಮಯ್ಯ ಅವರು ಕಳಿಗೆ ಇರೋದಿಲ್ಲ, ನರೇಂದ್ರ ಮೋದಿ ಅವರು ಇರೋದಿಲ್ಲ. ಇವ್ರಿಗೆ ಐದು ಸಾವಿರ ಕೋಟಿ, ಅವರು ಐದು ಸಾವಿರ ಕೋಟಿ ಇತ್ನಾಲ್ ಪ್ರಾಡಕ್ಟನ್ನು ನಾವು ರೆಡಿ, ನಮ್ಮ ಕಬ್ಬು ಬೆಳೆದಾಗ ರೆಡಿ ಆಗ್ತೈತೆ ಅದ. ಅದ್ರೊಳಗಿಂದ ಅವರು ಸಾವಿರ ಕೊಡಲಿ, ಅವರು ಸಾವಿರ ಕೊಡಲಿ. ನಾವು ಈ ಕಾರ್ಖಾನೆ ಅವರ ನೋಡ್ರಿ, ಕಾರ್ಖಾನೆ ಅವ್ರು ಕೊಡ್ಲೇಬೇಕಾ. ಈಗಾಗಲೇ ಅವ್ರು ನಾಲ್ಕೈದು ವರ್ಷ ಹತ್ರ ರೊಕ್ಕ ಕೊಟ್ಟಿಲ್ಲ, ಕೊಡ್ದಿರ ನನ್ನ ರೈತ ದೇವರುಗಳು ರೆಡಿ ಆಗಿದಾರ. ಅವ್ರ ಹಣಿಬಾರ ಬರೆಯಕ್ಕೆ ಅವ್ರ ರಾಜಕಾರಣ ಭವಿಷ್ಯನ ಕೊಟ್ಟಿರ್ತಕ್ಕಂಥ ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರ ಕಬ್ಬು ಬೆಳೆಗಾರಗಳಿಗೆ ಈಗಾಗಲೇ ನಾವು ಮೂರ್ ಸಾವಿರ.
ಎಸ್ ಒಂದೇ ಒಂದೇ ನಿಮಿಷ ಚುನಪ್ಪ ಪೂಜಾರಿ ಅವರೇ, ವೆಂಕಟರೆಡ್ಡಿ ಸರ್, ಇಲ್ಲಿ ಒಂದು ಒಂದು ವಾದ ಇದೆ, ಕೇಂದ್ರ ಸರ್ಕಾರ ಎಫ್ ಆರ್ ಪಿ ನಿಗದಿ ಮಾಡುತ್ತೆ, ಆ ನಂತರ ನಮಗೆ ಅದರ ಸ್ವಾತಂತ್ರ್ಯ ಇಲ್ಲ ಅಂತ ರಾಜ್ಯ ಸರ್ಕಾರ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಇರೋದು.
ಹೌದು, ಇಲ್ಲ, ಅದರಲ್ಲಿ ಏನು ಅದರಲ್ಲಿ ಏನು ಹೇಳ್ತಾರೆ ಅಂದರೆ ಮೂರು ಸಾವಿರದ ಐದುನೂರು ಅಂತ ಹೇಳಿ ರಾಜ್ ಸಂಬಂಧಪಟ್ಟ ರಾಜ್ಯ ಸರ್ಕಾರಗಳು ಇದನ್ನು ಆಲ್ಟ್ರ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಂತ ಕ್ಲಿಯರ್ ಕಟ್ ಕಡಿಮೆ ದರ ಕೊಡ್ತಾ ಇದ್ದೀವಿ, ಇದನ್ನು ಸ್ವಲ್ಪ ಜಾಸ್ತಿ ಮಾಡಿ.
ಮುಖ್ಯಮಂತ್ರಿ ಹಂಗೆ ಹೇಳಿದ್ರು, ಎಂ ಆರ್ ಪಿ ಅವ್ರು ಮಾಡ್ತಾರೆ ಅಂತ ಹೇಳ್ಬಿಟ್ರು ಅವರು. ನಟರಾಜ್ ಗೌಡ್ರೆ, ಬೆಳೆದ ಬೆಳೆಯನ್ನ ನಷ್ಟಕ್ಕೆ ಸೇಲ್ ಮಾಡಬೇಕು ಅಂತಂದ್ರೆ ನಷ್ಟಕ್ಕೆ ಸೇಲ್ ಮಾಡಿ ಅಂತ ಹೇಳ್ತಾ ಇರೋದು ನೀವು.
ಇಲ್ಲ, ಈಗ ನೋಡಿ ನೋಡಿ ಈಗ ಕೇಂದ್ರ ಸರ್ಕಾರ ಈ ಸಕ್ಕರೆಯನ್ನು ಕೊಂಡ್ಕೊಂಡು ದಾಸ್ತಾನು ಮಾಡಿ ಎಕ್ಸ್ಪೋರ್ಟ್.
ಮಾತೆತ್ತಿದ್ರೆ ಕೇಂದ್ರ ಸರ್ಕಾರ ಅಂತ ಬರ್ತೀರಿ ನಟರಾಜ್ ಗೌಡ್ರೆ.
ಈಗ ನೋಡ್ರಿ, ಈಗ ಈಗ ಇರೋದೇನು ಗೊತ್ತಾ, ಫುಡ್ ಕೌನ್ಸಿಲ್ ಆಫ್ ಇಂಡಿಯಾ ಸಕ್ಕರೆಯನ್ನು ಕೊಂಡುಕೊಂಡು ದಾಸ್ತಾನು ಮಾಡಿ ವಿರೇ ವಿದೇಶಗಳಿಗೂ ಹಂಚ್ತಾ ಇತ್ತು, ಬೇರೆ ಎಲ್ಲ ಕಡೆ.
ಹ್ಮ್
ಈಗ ಸಕ್ಕರೆ ಇಳುವರಿ ಜಾಸ್ತಿ ಆಗಿದೆ, ಬೆಲೆ ಕಡಿಮೆ ಆಗಿದೆ, ಜಾಗತಿಕ ಮಟ್ಟದಲ್ಲಿ ಸಕ್ಕರೆ ಬೆಲೆ ಕಮ್ಮಿ ಆಗಿದೆ. ಸೊ ಹಂಗಿರ್ಬೇಕಾದ್ರೆ ಕೊಂಡ್ಕೊತಾ ಇಲ್ಲ, ದಾಸ್ತಾನು ಮಾಡ್ತಾ ಇಲ್ಲ, ಹಂಗಾಗಿ ಡಿಮ್ಯಾಂಡ್ ಕಡಿಮೆ ಆಗಿದೆ. ಈಗ ಯಾರು ತಯಾರು ಮಾಡ್ತಾರೆ, ಅದು ಎಷ್ಟು ದಾಸ್ತಾನು ಮಾಡ್ತಾರೆ, ಅದ್ರ ಅದನ್ನು ಫ್ಯಾಕ್ಟ್ರಿಗಳಿಗೆ ವೆಚ್ಚ ಏನು, ಅದೆಲ್ಲ ಒಂದು ಒಂದು ಚರ್ಚೆ ಮಾಡಿ ಒಂದು ಒಂದು ಕಮಿಟಿಗಳು ಮಾಡಿ.
ಸರ್, ನಾನು ಗೊತ್ತಿಲ್ಲದೆ ಕೇಳ್ತೀನಿ, ನೀವು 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 ಮಾತನಾಡ್ತಾ ಇರೋ ಧಾಟಿ ಹೆಂಗಿದೆ ಅಂತಂದ್ರೆ, ಸಕ್ಕರೆ ಕಾರ್ಖಾನೆ
ಕೇಳಿ ಕೇಳಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.